ನಮಸ್ಕಾರ, ನ್ಯೂಸ್ boxxಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಕಿರುತೆರೆ ಜನಪ್ರಿಯ ನಟಿ ಕಮ್ ನಿರೂಪಕಿ anupama gowda ಹೊಸ ಕಾರೊಂದನ್ನ ಖರೀದಿಸಿದ್ದಾರೆ. ಅದುವೇ mahindra Thar. ಸ್ನೇಹಿತರೆ, ಸದ್ಯಕ್ಕೆ ಈ ಒಂದು ಕಾರ್ನ ಬೆಲೆ ಕೇಳಿದ್ರೆ ನಿಜಕ್ಕೂ ನೀವು ಶಾಕ್ ಆಗ್ತೀರಾ. anupama gowda ಇಷ್ಟೆಲ್ಲ ಸಂಪಾದನೆ ಮಾಡಿ ಕಾರನ್ನ ಖರೀದಿಸಿದ್ರ, ಅನುಪಮಾ ರಿಚ್ ಆದ್ರ ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತೀರಾ. ಸೊ ಸಾಕಷ್ಟು ಕಷ್ಟಗಳನ್ನ ಪಟ್ಟು ಕಷ್ಟಗಳನ್ನ ಅನುಭವಿಸಿ ತನ್ನ ಒಂದು ಡ್ರೀಮ್ ಕಾರನ್ನ ಪರ್ಚೇಸ್ ಮಾಡಿದ್ದಾರೆ. ಅದು ಎಷ್ಟು ಬೆಲೆ ಬಾಳುತ್ತೆ ಅನ್ನೋದನ್ನ ಕೂಡ ತಿಳಿಸ್ತೀವಿ ಸ್ನೇಹಿತರೆ. ವಿಡಿಯೋವನ್ನ ಕೊನೆ ತನಕ ನೋಡಿ. ಸ್ನೇಹಿತರೆ, 4 ವರ್ಷಗಳಿಂದ ಬಳಸಿರುವಂತಹ ಕಾರನ್ನ ಕೊಟ್ಟು ಈ ಒಂದು ಕೆಂಪು ಬಣ್ಣದ ಥಾರ್ ಖರೀದಿಸಿರುವಂತಹ ಜರ್ನಿಯನ್ನ ತಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಕೂಡ ಹಂಚ್ಕೊಂಡಿದ್ರು. ನಾನು ಕಾರ್ ಬಳಸುವುದರ ಬಗ್ಗೆ ಅಥವಾ ಕಾರು ಖರೀದಿ ಮಾಡೋದ್ರ ಬಗ್ಗೆ ಯಾವತ್ತೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿಲ್ಲ. ಆದರೆ ಈ ಸಲ ಮಾಡೋದಕ್ಕೆ ಕಾರಣ ಇದೆ. ನನ್ನ ಜರ್ನಿ ನಿಮ್ಮ ಜೊತೆ ಶೇರ್ ಮಾಡಬೇಕು, ನಿಮಗೂ ಇದೆಲ್ಲ ತಿಳಿಬೇಕು ಅಂತ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ ಅಂತ ಒಂದು ವ್ಲಾಗ್ ಅನ್ನ ಮಾಡ್ತಾರೆ. ಸ್ನೇಹಿತರೆ, ಆಕೆ ಮೊದಲ ಗಾಡಿ ಅಂತ ತೆಗೆದುಕೊಂಡಿದ್ದು ಡಿಯೋ ಅಂತೆ. ತುಂಬಾ ಇಷ್ಟ ಆಗಿತ್ತು. ಸೊ ನಾನಾ ಕಾರಣಗಳಿಂದ ಅದನ್ನ ಉಳಿಸಿಕೊಳ್ಳೋದಕ್ಕೆ ಆಗ್ಲಿಲ್ಲ. ಸೊ ಆಕೆ ಮೊದಲು ಕಾರ್ ಖರೀದಿ ಮಾಡಿದ್ದು 2014 ಆಗಸ್ಟ್ 16, Hyundai i10 car ಅದು. ಸೊ ಶೂಟಿಂಗ್ ದಿನ ಬೆಳಿಗ್ಗೆ ಬೇಗ ಪಿಕಪ್ ಮಾಡ್ತಿದ್ರು, ಆಮೇಲೆ ರಾತ್ರಿ ತಡವಾಗಿ ಮನೆಗೆ ಬರ್ತಿದ್ದೆ. ಆ ಸಮಯದಲ್ಲಿ ತುಂಬಾ ಟೈಮ್ ವೇಸ್ಟ್ ಆಗ್ತಾ ಇತ್ತು. ಸೊ ಆ ಒಂದು ಕಾರಣದಿಂದ ನಾನು ಕಾರು ಖರೀದಿಸಿದೆ ಅಂತ ಹೇಳ್ತಾರೆ. ಸೊ 4 ವರ್ಷ ಆ ಕಾರನ್ನ ಬಳಸಿದ್ದೀನಿ. ಸೊ ನೇರವಾಗಿ ಹೋಗೋದು ವಾಪಸ್ ಬರುವುದಷ್ಟೇ ನನಗೆ ಬರ್ತಾ ಇತ್ತು. ನನಗೆ ಸರಿಯಾಗಿ ಕಾರು ಓಡಿಸೋದಕ್ಕೆ ಬರ್ತಿರ್ಲಿಲ್ಲ. ಸೊ ಮೊದಲ ಕಾರು ಎಲ್ಲವೂ ಕಲಿಸಿತ್ತು ನನಗೆ. ಸೊ ಎಲ್ರಿಗೂ ಕೂಡ ತಾವು ಖರೀದಿಸಿರುವಂತ ಮೊದಲ ಗಾಡಿ ಅಂದ್ರೆ ಒಂದು ಇಮೋಷನ್ ಇದ್ದೇ ಇರುತ್ತೆ. ಅದು ಸ್ಕೂಟಿ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಎಲ್ರಿಗೂ ಅದ್ರ ಮೇಲೊಂದು ಇಮೋಷನಲ್ ಅಟ್ಯಾಚ್ಮೆಂಟ್ ಇರುತ್ತೆ. ಹಾಗೆ anupama gowda ಅವರಿಗೂ ಕೂಡ ಇತ್ತು ಸ್ನೇಹಿತರೆ. ಸೊ ಬಿಗ್ ಬಾಸ್ ಮುಗಿಸಿಕೊಂಡು ನಾನು ಹೊರಬಂದ ನಂತರ ನಾನು ಕ್ರೇಟಾ ಬುಕ್ ಮಾಡಿದೆ. ಸೊ ಕಾರ್ ಬರೋದು ತುಂಬ ತಡವಾಗಿತ್ತು. ಸೆಪ್ಟೆಂಬರ್ ತಿಂಗಳಲ್ಲಿ ನನ್ನ ತಂದೆ ತೀರ್ಕೊಂಡಿದ್ರು. ಅಕ್ಟೋಬರ್ನಲ್ಲಿ ಕಾರ್ ಬಂತು. ಸೊ ಅವರಿಗೆ ಕಾರ್ ಬೇಡ ಅಂತ ಹೇಳಿದೆ. ಆದರೆ ಲೋನ್ ಪ್ರಾಸೆಸ್ ಆಗಿ ಒಂದು ಸಲ EMI ಕೂಡ ಕಟ್ಟಿಯಾಗಿತ್ತು. ಸೊ ಆ ಒಂದು ಕಾರಣಕ್ಕೆ ಇಷ್ಟ ಇಲ್ದಿದ್ರೂ ಕೂಡ ಕಾರು ಖರೀದಿ ಮಾಡಬೇಕಾದಂಥ ಪರಿಸ್ಥಿತಿ ಎದುರಾಗುತ್ತೆ. ಸೊ ಆಕೆಯ i10 ಕಾರ್ನ ಆಕೆಯ ಒಂದು ಸ್ನೇಹಿತೆಗೆ ಕೊಟ್ಟು ಬಿಡ್ತಾರಂತೆ, ಅಂದ್ರೆ ಸ್ನೇಹಿತನಿಗೆ ಕೊಟ್ಟು ಬಿಡ್ತಾರೆ. ಸೊ ಮೊದಲನೇ ಕಾರು ಇಮೋಷನ್ ಇದ್ದ ಕಾರಣ ಸ್ನೇಹಿತನಿಗೆ ಕೊಟ್ರೆ ಯಾವಾಗ ಬೇಕಿದ್ರೂ ಅದನ್ನ ನೋಡಬಹುದು ಅಂತ ತನಗೆ ಆಪ್ತನಾಗಿರುವಂತ ಒಬ್ಬ ಸ್ನೇಹಿತನಿಗೆ ಕೊಟ್ಟು ಬಿಡ್ತಾರೆ. ಸೊ ಆ ಕಾರಿಗೆ 4 ವರ್ಷ ಆಯ್ತು. ಸೊ ನನ್ನ ಬಜೆಟ್ಗೆ ಬೇರೆ ಯಾವ ಕಾರು ಸಿಕ್ಕಿರ್ಲಿಲ್ಲ, ಮ್ಯಾನ್ಯುವಲ್ ನನಗೆ ಸಾಕಾಗಿತ್ತು. ಸೊ ಒಂದು ದಿನ ರೋಡಲ್ಲಿ ಸಖತ್ತಾಗಿರುವಂತ ಒಂದು ಕಾರನ್ನ ನೋಡಿದ್ದೆ. ಕಂಪನಿಗೆ ಕರೆ ಮಾಡಿ ಟೆಸ್ಟ್ ಡ್ರೈವ್ ಮಾಡಿದೆ. ಸೊ ಬುಕ್ ಮಾಡಿರುವೆ ಅದನ್ನ ಹೇಳ್ಕೊಳ್ತಾರೆ. ಸೊ ಈ ವಿಡಿಯೋ ಮೂಲಕ ಜನರಿಗೆ ತಿಳಿಸೋದು ಒಂದೇ, ನನ್ನ ಕೈಯಲ್ಲಿ ಮಾಡೋದಕ್ಕೆ ಆಗುತ್ತೆ ಅಂದ್ರೆ ಎಲ್ರಿಗೂ ಕೂಡ ಮಾಡೋದಕ್ಕೆ ಸಾಧ್ಯ ಇದೆ. ಝೀರೋ ಇಂದ ನಾನು ಜರ್ನಿ ಆರಂಭಿಸಿದ್ದು. ಸೊ ನನ್ನ ಮೂರನೇ ಕಾರು ಆಗಿರುವ ಕಾರಣ ನಾನು ಮಾತನಾಡ್ತಾ ಇದ್ದೀನಿ. ಜೀವನದಲ್ಲಿ ಒಂದಿಷ್ಟು ಡ್ರೀಮ್ಗಳನ್ನ ಇಟ್ಕೊಳ್ಳಿ, ಸಾಧನೆ ಮಾಡೇ ಮಾಡ್ತೀರಾ. ಕಾರ್ ತೆಗೆದುಕೊಳ್ಳೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ತೆಗೆದುಕೊಂಡ ನಂತರ ತಿಂಗಳ ತಿಂಗಳ EMI ಕಟ್ಸೋದು ಕೂಡ ತುಂಬಾನೇ ಕಷ್ಟ. ಸೊ ಜೀವನದಲ್ಲಿ ಎಲ್ಲರೂ ಮೊದಲು ಸೇವಿಂಗ್ಸ್ ಅನ್ನ ಮಾಡಿ, ಸಾಯುವಷ್ಟರಲ್ಲಿ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಅನ್ನುವರು ಸಾಕಷ್ಟು ಜನರಿಗೆ ಒಂದು ಹುರಿದುಂಬಿಸಿದ್ದಾರೆ. ಸೊ ಸಾಕಷ್ಟು ಜನ ಕಾರನ್ನ ಖರೀದಿಸೋದು, ಅದು ಶ್ರೀಮಂತರ ಕಾರು, ಶ್ರೀಮಂತರು ಸಾಧ್ಯ, ಶ್ರೀಮಂತರಿಗೆ ಸಾಧ್ಯ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಅನುಪಮ ಸಾಧಿಸಿ ತೋರಿಸಿದ್ದಾರೆ. ಏನೂ ಇಲ್ಲದ ಬಡ ಕುಟುಂಬದಿಂದ ಬಂದಂತ ಹುಡುಗಿ ಸೊ ಅಕ್ಕ ಧಾರಾವಾಹಿಯಲ್ಲಿ ಹಿಟ್ಟಾಗ್ತಾರೆ, ಆಮೇಲೆ ನಿರೂಪಕಿಯಾಗಿ ಕಾಣಿಸ್ಕೊಳ್ತಾರೆ, ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತಾಗಿ ಆಕ್ಟಿವ್ ಆಗಿರ್ತಾರೆ, ಯೂಟ್ಯೂಬ್ ಚಾನೆಲ್ ಒಂದನ್ನ ಸ್ಟಾರ್ಟ್ ಮಾಡ್ತಾರೆ, ಟ್ರಾವೆಲ್ ವ್ಲಾಗ್ ಮಾಡ್ತಾರೆ. ಸೊ ಫಾರಿನ್ ಅಲ್ಲಿ ಇಲ್ಲಿ ಅಂತ ಟ್ರಿಪ್ ಮಾಡಿಕೊಂಡು ಒಂದಷ್ಟು ಜನರಿಗೆ ಫಾರಿನ್ ಅನ್ನ ಗುರುತಿಸ್ತಾರೆ, ಯಾವ ರೀತಿ ವಿದೇಶ ಇರುತ್ತೆ ಅನ್ನೋದನ್ನ. ಸೊ ಎಲ್ರಿಗೂ ಕೂಡ anupama gowda ಒಂದ್ ರೀತಿಯಾಗಿ ರೋಲ್ ಮಾಡೆಲ್ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಒಬ್ಬ ಹುಡುಗಿಯಾಗಿ ಮನೆಯ ಜವಾಬ್ದಾರಿಯನ್ನ ತೆಗೆದುಕೊಳ್ತಾರೆ. ಸೊ ಜೀವನದಲ್ಲಿ ಎಷ್ಟೇ ಕಷ್ಟ ಇದ್ರೂ ಈ ಒಂದು ಸಿನಿಮಾ ಇಂಡಸ್ಟ್ರಿ, ಸೀರಿಯಲ್ ಇಂಡಸ್ಟ್ರಿ, ಬಣ್ಣದ ಜಗತ್ತಿನಲ್ಲಿ ಈಗ ಮಿಂಚುತ್ತಾ ಇದ್ದಾರೆ. ಸೊ ಸಾಕಷ್ಟು ಪ್ರೀತಿಯಲ್ಲಿ ಕೂಡ ನೋವನ್ನ ಅನುಭವಿಸಿದ್ದಾರೆ, ನಿಮ್ಗೆಲ್ರಿಗೂ ಗೊತ್ತೇ ಇದೆ ಸ್ನೇಹಿತರೆ. ಸೊ ಜಗನನ್ನ ಪ್ರೀತಿಸ್ತಾರೆ, ಇಬ್ರು ಕೂಡ ಇಷ್ಟಪಟ್ಟು ಪ್ರೀತಿ ಮಾಡ್ತಾರೆ. ಆದ್ರೆ ಕಾರಣಾಂತರಗಳಿಂದ ದೂರ ದೂರ ಆಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಅನುಪಮ ತುಂಬಾ ಕುಗ್ಗಿ ಹೋಗಿದ್ರು. ಯಾಕಂದ್ರೆ ನನ್ನ ಲೈಫ್ ಪಾರ್ಟ್ನರ್ ಆತನೇ ಅಂತ ಅನ್ಕೊಂಡಿದ್ರು ಕೂಡ ಆತನ ಜೊತೆ ಬದುಕೋದಕ್ಕೆ ಸಾಧ್ಯ ಆಗಲ್ಲ. ಸೊ ಯಾವುದೇ ಹೆಣ್ಣು ಮಗುವಿಗೆ ನೋವು ಇದ್ದೇ ಇರುತ್ತೆ. ಸೊ ಈ ರೀತಿಯಾಗಿ ಅಂದ್ರೆ ತಾನು ಸಾಧನೆ ಮಾಡೋ ಮೂಲಕ ಎಲ್ಲೋ ಒಂದು ಕಡೆ ಜಗನಿಗೆ ತಿರುಗೇಟನ್ನ ಕೊಡ್ತಿದ್ದಾರೆ anupama gowda ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆ ನೋವು ಇದ್ದೇ ಇರುತ್ತೆ, ಆತನ ಮುಂದೆ ಎದ್ದು ನಿಲ್ಬೇಕು ಅನ್ನುವಂಥ ಒಂದು ಆಕೆಗೆ ಕನಸು ಇದ್ದೇ ಇರುತ್ತೆ. ಸೊ ಆ ಒಂದು ಕಾರಣಕ್ಕೋಸ್ಕರ ಈ ಕಾರುಗಳನ್ನಾಗಿರ್ಬೋದು ಅಥವಾ ಜೀವನದಲ್ಲಿ ಸಕ್ಸಸ್ ಆಗಿರೋದನ್ನ ನೋಡಿದ್ರೆ anupama gowda ಎಲ್ಲವನ್ನ ತನಗಾಗಿರುವಂತಹ ನೋವನ್ನ ತಿರುಗೇಟಾಗಿ ಕೊಡ್ತಾ ಇದ್ದಾರೆ. ಇನ್ನು ಶೋರೂಮ್ನಿಂದ ಕಾರ್ ತೆಗೆದುಕೊಂಡು ನಾನು ನೇರವಾಗಿ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟೆ ಅಂತ ಹೇಳ್ತಾರೆ. ತೆಗೆದುಕೊಂಡ ದಿನವೇ ನಾನು ಪೂಜೆ ಮಾಡಿಸಿರುವೆ ಆ ಕಾರನ್ನ. ಸೊ ಕಾರು ಕೇವಲ ಲಕ್ಸುರಿ ಅಲ್ಲ ಅಥವಾ ಎಲ್ರಿಗೂ ಖರೀದಿ ಮಾಡೋದಕ್ಕೆ ಆಗಲ್ಲ ಅಂತಾನೂ ಇಲ್ಲ, ಎಲ್ಲರ ಕೈಯಲ್ಲೂ ಕಾರನ್ನ ಖರೀದಿ ಮಾಡೋದಕ್ಕೆ ಸಾಧ್ಯ ಇದೆ. ನನ್ನ ಕಾರು ನನಗೆ ಎರಡನೇ ಮನೆ ರೀತಿ. ಸೊ ನಾನು ಅದನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಕಾರು ಕೂಡ ನನ್ನನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಸದ್ಯಕ್ಕೆ anupama gowda ಖರೀದಿಸಿರುವಂತ mahindra Thar ಕಾರಿನ ಬೆಲೆ 17 ಲಕ್ಷದಿಂದ 21 ಲಕ್ಷದವರೆಗೆ ಇದೆ ಸ್ನೇಹಿತರೆ. ಸೊ ತಾನು ಕಷ್ಟಪಟ್ಟು ಸಂಪಾದಿಸಿರುವಂತ ಈ ಒಂದು ಹಣದಲ್ಲಿ ಅಂದರೆ ಯೂಟ್ಯೂಬ್ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಅಥವಾ ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ಪ್ರಮೋಷನ್ ಶೂಟ್ ಆಗಿರ್ಬೋದು, ಆ್ಯಡ್ ಶೂಟ್ ಆಗಿರ್ಬೋದು, ಸೊ ಸಾಕಷ್ಟು ಇದರ ಮೂಲಕ ಆಕೆ ಹಣವನ್ನು ಸಂಪಾದಿಸಿದ್ದಾರೆ. ಅದರಲ್ಲಿ ತನ್ನ ಕನಸಿನ ಕಾರನ್ನು ಪರ್ಚೇಸ್ ಮಾಡಿದ್ದಾರೆ. ಇದು 17 ಲಕ್ಷದಿಂದ 21 ಲಕ್ಷದವರೆಗೆ ಬೆಲೆ ಬಾಳುತ್ತೆ ಸ್ನೇಹಿತರೆ. ಸೊ ಇದರ ಬಗ್ಗೆ ಸಾಕಷ್ಟು ವಿಡಿಯೋಸ್, ಫೋಟೋಸ್ಗಳನ್ನು ಅನುಪಮಾ ಹಂಚ್ಕೊಳ್ತಾ ಇರ್ತಾರೆ. ಸೊ ಈಗ ನಾವು anupama gowda ಅವರನ್ನು ನೋಡಿದ್ರೆ ಒಬ್ಬ ಸಕ್ಸಸ್ಫುಲ್ ವುಮೆನ್ ಆಗಿ ಹೊರಹೊಮ್ತಾ ಇದ್ದಾರೆ. ಸೊ ಏನೂ ಇಲ್ಲದಂಥ ಹುಡುಗಿ ಈಗ ಈ ರೀತಿಯಾಗಿ ಸಕ್ಸಸ್ ಆಗೋದಕ್ಕೆ ಆಕೆ ಪಟ್ಟಿರುವಂಥ ಶ್ರಮ ಆಗಿರ್ಬೋದು, ಆಕೆ ಒಂದು ತನ್ನ ಒಂದು ಜೀವನದಲ್ಲಿ ಕೊಡ್ತಿರುವಂಥ 100% ಎಫರ್ಟ್ ಆಗಿರ್ಬೋದು. ಸೊ ಕನಸಿಗೋಸ್ಕರ ಕಷ್ಟಪಡೋದನ್ನು ನೋಡಿದ್ರೆ ಕನಸು ನನಸು ಆಗೇ ಆಗುತ್ತೆ. ಸೊ ಒಂದು ರೀತಿಯಾಗಿ anupama gowda ಎಲ್ರಿಗೂ ಕೂಡ ರೋಲ್ ಮಾಡೆಲ್ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.